ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಅವರಿಗೆ ಒಂದು ಸಣ್ಣ ಮಾಹಿತಿಯನ್ನು ತಿಳಿಸ್ತೇನೆ. ದ್ವಿತೀಯ BAಯಲ್ಲಿ ಈಗಾಗಲೇ ನಿಮಗೆ ಗೊತ್ತಿರ್ಬೋದು ಯಾವುದೆಲ್ಲ ವಿಷಯಗಳು ಬರ್ತದೆ, ಯಾವುದೆಲ್ಲ ಸಬ್ಜೆಕ್ಟ್ಗಳು, ಎಷ್ಟೆಷ್ಟು ಪುಸ್ತಕಗಳಿದೆ ಎಲ್ಲ ನಿಮಗೆ ಗೊತ್ತಿರ್ಬೋದು. ಈಗಾಗಲೇ ನಿಮಗೆ ಪುಸ್ತಕಗಳು ಸಿಕ್ಕಿದವರು ಅದನ್ನು ನೋಡ್ಕೊಂಡಿರ್ಬೋದು. ಆದರೆ ಪುಸ್ತಕಗಳು ಬರಲಿಲ್ಲ ಅಂತಾದವರಿಗೆ ನಾನು ಒಂದು ಸಣ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ದ್ವಿತೀಯ BA ಅವರಿಗೆ ಇರುವಂತಹ ವಿಷಯಗಳು ಕನ್ನಡ. ಕನ್ನಡದಲ್ಲಿ 2 ಪುಸ್ತಕಗಳನ್ನು ಕೊಡ್ತಾರೆ. ಅದರಲ್ಲಿ ಕೋರ್ಸ್ 2 ಮತ್ತು ಕೋರ್ಸ್ 2, ಅದು ಬ್ಲಾಕ್ 1, 2, 3, 4 2 ಪುಸ್ತಕಗಳನ್ನು ಮಾಡಿದ್ದಾರೆ. ಒಂದು ಸವಿಸ್ತರ ಪಠ್ಯಗಳು ಮತ್ತು ಸಣ್ಣ ಕಥೆಗಳಿದೆ. ಮತ್ತೊಂದು ಕನ್ನಡದಲ್ಲಿ ಅವಿಸ್ತರ ಪಠ್ಯಗಳು ಮತ್ತು ವಿಮರ್ಶೆಗಳು ಇರುವಂಥದ್ದು. 2 ಪುಸ್ತಕಗಳು ಕನ್ನಡದಲ್ಲಿ ಇರುವಂತಹದ್ದು. ನಂತರ ಇಂಗ್ಲೀಷ್ನಲ್ಲಿ ಕೂಡ 1, 2, 3, 4 ಬ್ಲಾಕ್ಗಳಿದೆ. ಅದರಲ್ಲಿ ಪೊಯೆಟ್ರಿ ಇದೆ, ಫೋರ್ಸ್ ಇದೆ, ಡ್ರಾಮಾ ಇದೆ, ಆಮೇಲೆ ಗ್ರಾಮರ್ ಕೂಡ ಇದೆ. ಅದು ಇಂಗ್ಲೀಷ್ನಲ್ಲಿರುವಂತಹ ವಿಷಯ. ಅದಾದ ಮೇಲೆ ದ್ವಿತೀಯ BA ರಾಜ್ಯಶಾಸ್ತ್ರ, ಆಧುನಿಕ ಸರಕಾರಗಳು, ಸಮಾಜಶಾಸ್ತ್ರ, ಭಾರತೀಯ ಸಮಾಜದ ಅಧ್ಯಯನ. ಅದಾದ ನಂತರ ಫಂಡಮೆಂಟಲ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್, ಇದರಲ್ಲಿ ಕೂಡ ಬ್ಲಾಕ್ 1, 2, 3, 4 ಅಂತ ಇದರಲ್ಲಿ ಕೂಡ ಕಾಣ್ಬೋದು. ಇದರಲ್ಲಿ 6 ಬ್ಲಾಕ್ಗಳನ್ನು ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ 6 ಬ್ಲಾಕ್ಗಳಿದೆ. ಹಾಗೆ ಇತಿಹಾಸದಲ್ಲಿ 4 ಬ್ಲಾಕ್ಗಳು ಇರುವಂಥದ್ದು. ಇವಿಷ್ಟು ದ್ವಿತೀಯ BAಗೆ ಇರುವಂತಹ ವಿಷಯಗಳು. ರಾಜ್ಯಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರದಲ್ಲಿ ಆಧುನಿಕ ಸರ್ಕಾರಗಳು, ರಾಜ್ಯಶಾಸ್ತ್ರ, ಇತಿಹಾಸ, ಕಂಪ್ಯೂಟರ್, ಸಮಾಜಶಾಸ್ತ್ರ, ಇಂಗ್ಲೀಷ್, ಕನ್ನಡ, ಒಟ್ಟು 6 ವಿಷಯಗಳು. ಹಾಗೆಯೇ 6 ಪರೀಕ್ಷೆಗಳು ಇದೆ. ಎಲ್ಲ ಪರೀಕ್ಷೆಗೂ ಕೂಡ ದ್ವಿತೀಯ BA ಅವರಿಗೆ ಇರುವಂತಹ ಪರೀಕ್ಷೆಗೆ ಒಂದು ಪರೀಕ್ಷೆಯ ನಂತರ ಮತ್ತೊಂದು ಪರೀಕ್ಷೆಗೆ ಕೆಲವು ದಿವಸಗಳ ಕಾಲ ರಜೆಗಳಿರ್ತದೆ. ಸಾಧಾರಣ 2 ದಿವಸಗಳು ಅಥವಾ 3 ದಿವಸ ಈ ರೀತಿಯಾದ ರಜೆಗಳನ್ನು ಕೂಡ ಅವರು ಕೊಟ್ಟಿರ್ತಾರೆ. ಅದಾದಮೇಲೆ ಈಗಾಗಲೇ ಯಾರಿಗೆಲ್ಲ ಪುಸ್ತಕಗಳು ಸಿಕ್ಕಿದೆಯೋ ಅವರೆಲ್ಲರೂ ಕೂಡ ಮೊದಲಿಗೆ ನೀವು ಮಾಡಬೇಕಾದಂತಹ ಕೆಲಸ ಗುರುತನ್ನು ಹಾಕ್ಕೊಳ್ಳಿ. ನಾನು ಎಲ್ಲ ವಿಷಯದ ಮುಖ್ಯವಾದ ಪ್ರಶ್ನೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು, ಅದನ್ನು ಎಲ್ಲವನ್ನು ಕೂಡ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ನೀವು ಅದನ್ನೆಲ್ಲ ಕೂಡ ಗುರುತನ್ನು ಹಾಕ್ಕೊಳ್ಳಿ. ಅದಾದಮೇಲೆ ನಿಮಗೆ ಅಸೈನ್ಮೆಂಟ್ ಪ್ರಶ್ನೆಗಳು ಬಂದಿದ್ದರೆ ಚೆಕ್ ಮಾಡಿಕೊಳ್ಳಿ. ಅಸೈನ್ಮೆಂಟ್ ಪ್ರಶ್ನೆಗಳು ಬಂದಿದ್ದರೆ ಈಗಾಗಲೇ ಬಂದಿರ್ತದೆ. ಬಂದಿಲ್ಲ ಅಂತಾದರೆ ಒಮ್ಮೆ ಅವರನ್ನು ತಿಳ್ಕೊಳ್ಳಿ, ಕೇಳ್ಕೊಳ್ಳಿ, ವಿಚಾರಿಸಿ. ಪ್ರಶ್ನೆಗಳು, ಅಸೈನ್ಮೆಂಟ್ನ ಪ್ರಶ್ನೆಗಳನ್ನು ಕೊಟ್ಟಿದ್ದಾರಾ ಅಂತ. ಕೊಟ್ಟಿದ್ದರೆ ಇವತ್ತಿನಿಂದಲೇ ಅಸೈನ್ಮೆಂಟನ್ನು ಬರೀಲಿಕ್ಕೆ ಆರಂಭ ಮಾಡಿ, ತಡ ಮಾಡಬೇಡಿ. ಅವರು ಕೊಟ್ಟಿರುವಂತಹ ದಿನಾಂಕದ ಮುಂಚೆಯೇ ನೀವು ಅಸೈನ್ಮೆಂಟನ್ನು ಬರೆದು ಅವರಿಗೆ ಕಳಿಸಬೇಕಾಗ್ತದೆ. ಒಂದು ವೇಳೆ ಅವರು ಕೊಟ್ಟಿರುವಂತಹ ಸಮಯದಿಂದ ನಂತರ ನೀವು ಅಸೈನ್ಮೆಂಟನ್ನು ಕೊಟ್ಟರೆ ಅದನ್ನು ಅವರು ಸ್ವೀಕರಿಸುವುದಿಲ್ಲ. ನೀವಿಷ್ಟು ಕಷ್ಟಪಟ್ಟು ಬರೆದಂಥ ಅಸೈನ್ಮೆಂಟ್ ಪ್ರತಿಯೊಂದು ಕೂಡ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಹಾಗೆಯೇ ಯಾರೆಲ್ಲ ಪುಸ್ತಕಗಳು ಸಿಗಲಿಲ್ಲ ಅಂತ ಇದ್ದೀರಾ, ಪುಸ್ತಕಗಳನ್ನು ಕೊಡಲಿಲ್ಲ ಅಂತ ಹೇಳಿದಾರ, ನಿಮ್ಮ ಸೆಂಟರಿಗೆ ಫೋನ್ ಮಾಡಿ ಅದನ್ನು ಯಾವಾಗ ಪುಸ್ತಕಗಳು ಬರ್ತದೆ ಅಂತ ತಿಳ್ಕೊಳ್ಳಿ. ಯಾಕಂದರೆ ಪುಸ್ತಕಗಳು ಕೆಲವೊಮ್ಮೆ ಖಾಲಿಯಾಗಿರ್ತದೆ. ನೀವು ಹೇಳಿದ ನಂತರ ಅವ್ರೇನು ಮಾಡ್ತಾರೆ, ಆ ಪುಸ್ತಕಗಳನ್ನು ತರಿಸ್ತಾರೆ. KSU ಮೈಸೂರಿನಿಂದ ಅವ್ರೇನು ಮಾಡ್ತಾರೆ, ಪುಸ್ತಕಗಳನ್ನೆಲ್ಲ ತರಿಸಿ ಇಡ್ತಾರೆ. ನೀವು ತಿಳ್ಕೊಳ್ಬೇಕು, ನೀವು ವಿಚಾರಿಸಬೇಕು, ಪುಸ್ತಕಗಳು ಯಾವಾಗ ಬರ್ತದೆ ಅಂತ ಕೇಳ್ಕೊಳ್ಳಿ. ಯಾವಾಗ ಬರ್ತದೆ ಅಂತ ಅದೇ ದಿವಸ ಹೋಗಿ ನೀವು ಪುಸ್ತಕಗಳನ್ನು ತಗೊಳ್ಳಿ. ನೀವು ಕೇಳದೇ ಇದ್ದ ಪಕ್ಷದಲ್ಲಿ ಅವರು ಪುಸ್ತಕಗಳನ್ನು ಕೊಡುವುದಿಲ್ಲ ಪರೀಕ್ಷೆಯ ಸಮಯದಲ್ಲಿ. ಆಮೇಲೆ ನಿಮಗೆ ಓದಲಿಕ್ಕೆಲ್ಲ ತುಂಬಾ ಕಷ್ಟ ಆಗ್ತದೆ. ಆಮೇಲೆ ತುಂಬ ಜನ ಕೇಳ್ತಾಯಿದ್ರು ಇದರ PDF ಇದೆಯಾ ಅಂತ. ಇಲ್ಲ, ಇದರ PDF ಯಾವುದರದ್ದು ಕೂಡ PDF ಇಲ್ಲ, ನೋಟ್ಸ್ ಕೂಡ ಮಾಡ್ತಾಯಿಲ್ಲ. ನಾನು ಎಲ್ಲವನ್ನು ಕೂಡ ನಾನು ಯಾವ ರೀತಿ ಓದ್ಕೊಂಡಿದ್ದೇನೆ ಅದೇ ರೀತಿಯಲ್ಲಿ ನಿಮಗೆ ನಾನು ತಿಳಿಸುವಂಥದ್ದು. ನಾನು ಕೂಡ ನೋಟ್ಸ್ ಅಂತ ಮಾಡಲಿಲ್ಲ. ನಾನು ಕೇವಲ ಟೆಕ್ಸ್ಟ್ ಬುಕ್ಕಲ್ಲಿ ಈ ರೀತಿಯಾಗಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ತುಂಬಾ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಂಡು ನಂತರ ಅದನ್ನು ಓದ್ತಾ ಹೋಗಿರುವಂಥದ್ದು. ಇದೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥದ್ದೇ. ಆದ್ದರಿಂದ ಇದಿಷ್ಟು ಓದಿದರೆ ಸಾಕಾಗ್ತದೆ ಸ್ನೇಹಿತರೆ. ಅವೆಲ್ಲವೂ ಕೂಡ ಪದೇ ಪದೇ ಕೇಳುವಂತಹ ಪ್ರಶ್ನೆಗಳಾಗಿರ್ತದೆ. ಇನ್ನು ಇವತ್ತಿನಿಂದಲೇ ನಿಮ್ಮ ಅಭ್ಯಾಸವನ್ನು ಆರಂಭ ಮಾಡಿ. ನಿಮಗೆ ಯಾವ ವಿಷಯ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ ಅದನ್ನೆಲ್ಲವನ್ನು ಕೂಡ ಆರಂಭದಲ್ಲಿ ನೀವು ತಯಾರಿಯನ್ನು ಮಾಡಿಕೊಳ್ಬೇಕಾಗ್ತದೆ. ಇಲ್ಲಾಂದರೆ ಪರೀಕ್ಷೆಯ ಹಿಂದಿನ ದಿವಸ ಮಾತ್ರ ನಾನು ಓದ್ತೇನೆ ಅಂತ ಹೇಳಿದರೆ ಎಲ್ಲವನ್ನು ಕೂಡ ಓದಿ ಮುಗಿಸಲಿಕ್ಕೆ ಆಗೋದಿಲ್ಲ. ನೋಡಿ, ಇವಾಗ ಸಮಾಜಶಾಸ್ತ್ರದಲ್ಲಿ ಎಷ್ಟು ದಪ್ಪ ದಪ್ಪ ಪುಸ್ತಕವಾಗಿದೆ ನೋಡಿ. ಇದರಲ್ಲಿ 400 ಪುಟಗಳಷ್ಟು ಇದೆ. 400 ಪುಟ ಇರುವಂತಹ ಸಮಾಜಶಾಸ್ತ್ರ. ಇದನ್ನೆಲ್ಲ ಒಂದೇ ದಿವಸ ನಾನು ಓದ್ತೇನೆ ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ಓದಿ ಮುಗಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ತುಂಬಾ ವಿಷಯಗಳಿದೆ. ಬ್ಲಾಕ್ 1, 2, 3, 4 ಎಲ್ಲವನ್ನು ನೀವು ಓದಬೇಕಾಗ್ತದೆ. ಯಾಕಂದರೆ ಅವರು 4 ಬ್ಲಾಕಿನಿಂದಲೂ ಕೂಡ ಎಲ್ಲವನ್ನು ಆರಿಸಿ ಪ್ರಶ್ನೆಗಳನ್ನು ಕೇಳೋದ್ರಿಂದ ಎಲ್ಲ ಬ್ಲಾಕನ್ನು ನೀವು ಓದಬೇಕಾಗ್ತದೆ. ಅದಕ್ಕೋಸ್ಕರ ಮೊದಲೇ ತಯಾರಿಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಕೊನೆಯದಾಗಿ ನಾನು ತಯಾರಿ ಮಾಡ್ತೇನೆ, ಹಿಂದಿನ ಪರೀಕ್ಷೆಯ ಹಿಂದಿನ ದಿವಸ ತಯಾರಿ ಮಾಡ್ತೇನೆ ಅಂತ ನೀವು ಕೂತ್ಕೊಂಡ್ರೆ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ಪರೀಕ್ಷೆಯ ದಿವಸ ಕೂಡ ನಿಮಗೆ ತುಂಬಾ ಟೆನ್ಷನ್ ಅಂತ ಅನ್ನಿಸ್ತದೆ. ಹಾಗೆ ಯಾವ ರೀತಿ ಪರೀಕ್ಷೆಯನ್ನು ಬರೆಯುವಂಥದ್ದು, ನನಗೆ ಪರೀಕ್ಷೆ ಬರೀಲಿಕ್ಕೆ ಆಗ್ತಿಲ್ಲ ಎನ್ನುವಂಥ ಒಂದು ಟೆನ್ಷನ್ ಕೂಡ ಆಗ್ತದೆ. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು, ಈಗಲೇ ಅಂದರೆ ಇವತ್ತಿನಿಂದಲೇ ಸ್ವಲ್ಪ ಸ್ವಲ್ಪ ತಯಾರಿಯನ್ನು ಮಾಡಿಕೊಳ್ಳಿ. ಎಲ್ಲ ವಿಷಯಗಳನ್ನು ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಹಾಗೆಯೇ ಮುಖ್ಯವಾದಂಥ ವಿಷಯಗಳನ್ನು ಕೂಡ ವಿವರಣೆಯನ್ನು ಕೂಡ ಕೊಡ್ತೇನೆ. ಮೊದಲಿಗೆ ಎಲ್ಲ ಎಲ್ಲ ಒಂದು ವಿಷಯದಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದಾದ ನಂತರ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗೆ ಉತ್ತರಗಳನ್ನು ವಿವರಿಸ್ತೇನೆ. ನನಗೆ ಎಷ್ಟು ಸಾಧ್ಯವೋ, ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ನಿಮಗೆ ನಾನು ಕೊಡ್ತೇನೆ. ಅದಕ್ಕಿಂತ ಹೆಚ್ಚಿನ ವಿವರಣೆ ಬೇಕು ಅಂತ ಆದರೆ ನೀವು ಬೇರೆ ಕಡೆ ಹುಡ್ಕೊಳ್ಳಿ ಅಥವಾ ಯಾವುದಾದ್ರೂ ಪುಸ್ತಕಗಳನ್ನು ನೋಡಿಕೊಳ್ಬೇಕಾಗ್ತದೆ. ಹೆಚ್ಚಿನ ಒಂದು ಪ್ರಶ್ನೆಗೆ ನೀವು ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೇಕು. ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದಬೇಕು. ಹಾಗೆ ಪರೀಕ್ಷೆಗೆ ಪಾಯಿಂಟ್ಸ್ಗಳನ್ನು ಮಾಡಿ ಬರೀಬೇಕು. ಪಾಯಿಂಟ್ಸ್ ಪಾಯಿಂಟ್ಸ್ ನೀವು ಬರೆದ್ರೆ ನಿಮ್ಮ ಪ್ರಶ್ನೆ ಉತ್ತರಕ್ಕೆ ಒಂದು ಒಳ್ಳೆಯ ಅಂಕ ಸಿಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಯಾವ ರೀತಿ ಪಾಯಿಂಟ್ಸ್ಗಳನ್ನು ಓದಬೇಕು, ಯಾವ ರೀತಿ ನೀವು ಬರಿಬೇಕು ಎಂಬುದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.